Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಮಳೆ ಬರ್ತಾ ಇದೆ, ಏನಾದರೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ ಸೋರೆಕಾಯಲ್ಲಿ ಬಜ್ಜಿ ಮಾಡ್ತಾ ಇದ್ದೀನಿ. ನಮ್ಮ ಫ್ರೆಂಡು ಒಂದ್ಸಲ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಮಾಡು ಅಂತಂತಿದ್ಲು. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಸೋರೆಕಾಯಿ ಇದೆ, ಹಾಗಾಗಿ ಅದರಲ್ಲಿ ಬಜ್ಜಿ ಮಾಡೋಣ, ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಮತ್ತು ಸೋರೆಕಾಯಿ ಬಜ್ಜಿ ಎರಡೂ ಮಾಡೋಣ, ಹೇಗಿರುತ್ತೆ ಟೇಸ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಕಡಲೆ ಹಿಟ್ಟು, ಇದು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ. ಮತ್ತು ಇದು ಬಂದ್ಬಿಟ್ಟು ಸೋರೆಕಾಯಿ ಎಲ್ಲ ಇದು ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಇವಾಗ ಸಣ್ಣ ಕಟ್ ಮಾಡಬೇಕು. ಅದ್ರ ಜೊತೆಗೆ ಒಂದು 4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದೊಂದೇ ಸಾಕಾಗಲ್ವಲ್ಲ, ಎಲ್ರಿಗೂ ಒಂದು ಎರಡೆರಡು ಪೀಸ್ ಆದ್ರೂ ಬರಲಿ, ಇದ್ರ ಜೊತೆಗೆ ಇದೊಂದು ಎರಡು ಇರಲಿ ಅಂತ ಮಾಡ್ಕೊಂಡಿದ್ದೀನಿ. ಉಪ್ಪು, ಒಂಚೂರು ಖಾರದ ಪುಡಿ, ಕೊತ್ತಂಬರಿ ಸೊಪ್ಪನ್ನ, ಕೊತ್ತಂಬರಿ ಸೊಪ್ಪು ಜೀರಿಗೆ ಎಲ್ಲ ಹಾಕೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಆಲೂಗಡ್ಡೆ.
ಕೊತ್ತಂಬರಿ ಸೊಪ್ಪು ಅಂದ್ರೆ ಎಲ್ಲದಕ್ಕೂ ಹಾಕಿದ್ರು ಚೆನ್ನಾಗಿರುತ್ತೆ. ಈ ರೀತಿ ಕಟ್ ಮಾಡ್ಕೊತೀನಿ ಸಣ್ಣ ಸಣ್ಣದಾಗಿ. ಆಯಿತು, ಇಷ್ಟು ನೀಟಾಗೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರೋದು. ಇದನ್ನು ಬಂದ್ಬಿಟ್ಟು ತೆಳ್ಳಗೆ ಕಟ್ ಮಾಡ್ಕೋಬೇಕು, ಜಾಸ್ತಿ ದಪ್ಪ ಮಾಡಬಾರ್ದು. ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೊಳ್ಳಿ. ನಾವು ಹೀರೆಕಾಯಿ ಬಜ್ಜಿ ಮಾಡಲ್ವ ಆ ಥರ. ಓಕೆನಾ? ಜಾಸ್ತಿ ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಇದಾಗುತ್ತೆ, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಅದು ಬೇಯಬೇಕಲ್ವ, ಅದಕ್ಕೆ ಈ ಥರ ಮಾಡಿಕೊಂಡ್ರೆ ಸಾಕು. ನಮ್ಮ ಫ್ರೆಂಡ್ ಒಬ್ರು ಮಾಡಿದ್ದೆ ಚೆನ್ನಾಗಿರುತ್ತೆ ಮಾಡು ಅಂದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ. ಯಾವುದೇ ಆದರೂ ಅಷ್ಟೇ, ನಾವು ನೀಟಾಗಿ ಮಸಾಲೆ ಇದು ಎಲ್ಲ ನೀಟಾಗಿ ಮಾಡಿದ್ರೆ ಎಲ್ಲ ಚೆನ್ನಾಗೇ ಇರುತ್ತೆ. ನೋಡೋಣ, ಆದರೂ ಟ್ರೈ ಮಾಡೋಣ. ಈ ಹಾಗಲಕಾಯಿಲೆಲ್ಲ ಮಾಡ್ತಿದ್ವಿ, ಹಾಗಾಗಿ ಈ ಸಲ ಸೋರೆಕಾಯಿ ಮಾಡೋಣ, ಹೆಂಗಿರುತ್ತೆ ನೋಡೋಣ. ಸೋರೆಕಾಯಿ ಎಳೆದಿದೆ, ಸಿಪ್ಪೆ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಈ ಥರ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಇದಂತೂ ಬರೀ 5 ನಿಮಿಷದಲ್ಲಿ ಮಾಡ್ಕೋಬೋದು. ಮಳೆ ಬೇರೆ ಬರ್ತಾ ಇದೆ, ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಕಡಲೆ ಹಿಟ್ಟು ಇತ್ತು, ಹಾಗಾಗಿ ಈ ಸೋರೆಕಾಯಿ ಒಂದು ಅರ್ಧ ಇತ್ತು. ಏನು ಮಾಡೋದು ಅಂತ ನನ್ನ ಫ್ರೆಂಡ್ ಹೇಳಿದ್ ನೆನಪಂತು, ಅದಕ್ಕೆ ಸ್ವಲ್ಪ ನೋಡೋಣ ಒಂದಿನ ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ಅದಕ್ಕೆ ಇವತ್ತು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈ ಥರ ಸಣ್ಣದಾಗಿ ತೆಳ್ಳು ಕಟ್ ಮಾಡಿಕೊಂಡ್ರೆ ಸಾಕು. ಇದು ಅಡುಗೆಗೆ ಮಾಡೋಕ್ಕೂ ಅದೇ ಬೇಳೆ ಸಾರಿಗೆ ಏನಾದರೂ ಹಾಕೋಬೇಕು, ಇಲ್ಲ ಜಾಸ್ತಿ ಗೊಜ್ಜು ಗಿಜ್ಜು ಮಾಡ್ಕೋದಲ್ಲಿ. ಮತ್ತು ಇದನ್ನು ಬಂದ್ಬಿಟ್ಟು ನಾನು ಉದ್ದುದ್ದ ಕಟ್ ಮಾಡಲ್ಲ, ರೌಂಡ್ ರೌಂಡಾಗಿ ಕಟ್ ಮಾಡ್ತೀನಿ. ಈ ರೀತಿ ಬಜ್ಜಿ ಥರನೇ ಮಾಡ್ತಾಯಿದ್ದೀನಿ. ಈ ರೀತಿ ಹಿಂಗೆ ಮಾಡೋದ್ರಿಂದ ಒಂದೊಂದೇ ತಿನ್ಬೋದು. ಅದು ಮಾಮೂಲಿ ಉದ್ದುದ್ದ ಕಟ್ ಮಾಡಿದ್ರೆ ಪಕೋಡ ಥರ ಆಗುತ್ತೆ, ಹಿಂಗೆ ಮಾಡಿದ್ರೆ ಬಜ್ಜಿ ಥರ ಆಗುತ್ತೆ. ಓಕೆನಾ? ನಿಮಗೆ ಬಜ್ಜಿ ಥರ ಬೇಕಂದರೆ ಬಜ್ಜಿ ಥರ ಮಾಡ್ಕೊಳ್ಳಿ, ಪಕೋಡ ಬೇಕಂದರೆ ಪಕೋಡ ಮಾಡ್ಕೊಳ್ಳಿ. ಈ ಥರ ಒಂಥರ ಈರುಳ್ಳಿದಂತೂ ಹೆಂಗೆ ಮಾಡಿದ್ರು ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಈರುಳ್ಳಿ ಬಜ್ಜಿ ಅಂತೂ ನೀವು ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ತೀನಿ.
ರೆಡಿ ಆಯಿತು. ಇವಾಗ ಇದು ಹಿಟ್ಟು ಕಲಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇನ್ನು ನೀವು ನೋಡ್ಕೊಂಡು ಹಾಕೊಳ್ಳಿ, ನೀವು ಎಷ್ಟು ಖಾರ ತಿಂತೀರಾ ಅದ್ರ ಮೇಲೆ ಹಾಕೊಳ್ಳಿ. ಮತ್ತು ಸಾಲ್ಟ್ ಹಾಕೋತೀನಿ. ಸಾಲ್ಟು ಅಷ್ಟೇ ನೋಡ್ಕೊಂಡು ಹಾಕೊಳ್ಳಿ, ಕಮ್ಮಿ ಇದ್ರೂ ಪರವಾಗಿಲ್ಲ, ಜಾಸ್ತಿ ಮಾಡ್ಕೋಬೇಡಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಈ ಜೀರಿಗೆನ ಹಂಗೆ ಹಾಕೋಬೋದು, ಒಂದು ಸ್ವಲ್ಪ ಹಿಂಗೆ ಉಜ್ಜಿಬಿಟ್ಟು ಹಾಕಿ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಉಜ್ಜಿಬಿಟ್ಟು ಹಾಕಿದ್ರೆ ಗಮ್ ಅಂತ ಚೆನ್ನಾಗಿರುತ್ತೆ. ಜೀರಿಗೆ ಅಂತೂ ಯಾವುದಕ್ಕೆ ಹಾಕಿದ್ರು ಒಂಥರ ಟೇಸ್ಟ್ ಕೊಡುತ್ತೆ, ಓಕೆನಾ? ಮತ್ತು ಓಕೆನಾ, ಈ ಥರ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಉಪ್ಪು ಎಲ್ಲ ಹಾಕಿದ್ದೀನಿ. ನಾನು ಸೋಡಾ ಎಲ್ಲ ಯೂಸ್ ಮಾಡಲ್ಲ, ನಾವೇನು ಜಾಸ್ತಿ ಮಾಡಲ್ವಲ್ಲ, ಸ್ವಲ್ಪಕ್ಕೆಲ್ಲ ಏನು ಅಂತ ನಾನು ಸೋಡಾ ಯೂಸ್ ಮಾಡೋ. ಅಕ್ಕಿ ಹಿಟ್ಟಿದ್ರೆ ಹಾಕ್ತಿದ್ದೆ, ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ಮಾಮೂಲಿ ಅದು ಕರಿಯೋಕ್ಕೆ ಎಷ್ಟು ಬೇಕೋ ಆ ಥರ ಕಲಿಸ್ಕೊಂಡ್ರೆ ಸಾಕು. ಜಾಸ್ತಿ ತೆಳ್ಳಗೂ ಬೇಡ, ಜಾಸ್ತಿ ಗಟ್ಟಿಗೂ ಬೇಡ, ಆ ಥರ ಕಲಿಸ್ಕೊಡಿ. ಈ ಥರ ಇದ್ರೆ ಸಾಕು. ಇಷ್ಟು ಇದನ್ನ ಸ್ವಲ್ಪ ಹಾಕಿ ನೆನೆಯಕ್ಕೆ ಬಿಟ್ಬಿಡೋಣ. ಇದು ನೆನೀತಾ ಇರಲಿ. ಯಾಕೆಂದ್ರೆ ನಾವು ಎಣ್ಣೆ ಕರ್ದಾಗ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಈಗ ಅದು ಮಿಕ್ಸ್ ಮಾಡಿರೋದನ್ನ ಕರಿಯೋಣ. ಬೇಗನೆ ಆಗ್ಬಿಡುತ್ತೆ, ಏನು ಲೇಟ್ ಏನಾಗಲ್ಲ. ಎಣ್ಣೆ ಕಾದ್ರೆ 5-5 ನಿಮಿಷದಲ್ಲೇ ಫ್ರೈ ಮಾಡುತ್ತೆ. ತೆಳ್ಳ ಕಟ್ ಮಾಡಿರ್ತೀವಲ್ಲ, ಬೇಗ ಬೇಗನೆ ಫ್ರೈ ಆಗ್ಬಿಡುತ್ತೆ. ಎಣ್ಣೆ ಕಾದಿದೆ. ಇವಾಗ ನಾವು ಏನು ಇದನ್ನ ಕಲ್ಸಿಟ್ಕೊಂಡಿದ್ದೀವಲ್ಲ ಅದನ್ನು ಫುಲ್ ಹಿಟ್ಟುಗತ್ತಿ ಹಾಕೋಣ. ಅದೇ ಅದೇ ಮೇಲೆ ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತಾ ಇದೆ. ಟೇಸ್ಟ್ ಹೆಂಗ್ ಬರುತ್ತೋ ನೋಡ್ಬೇಕು. ಮಾಡ್ತಾ ಇರ್ತಾರೆ ಅದರಲ್ಲಿ ಏನ್ರಲ್ಲಿ ಏನ್ ಮಾಡಿದ್ರೆ ಅದೇ ಚಂದ. ಆದ್ರೂ ನೋಡೋಣ, ಈ ಸೋರೆಕಾಯಲ್ಲೂ ಈ ಥರ ಮಾಡ್ಬೋದು.
ಅಂದರೆ ಯಾವಾಗಲಾದ್ರೂ ಡಿಫ್ರೆಂಟ್ ಆಗಿದ್ದಾಗ ಮಾಡ್ಕೋಬೋದು. ಒಂದೊಂದ್ಸಲ ಬೇಜಾರಾದಾಗ, ಒಂದೇ ಥರ ತಿಂದು ತಿಂದು ಬೇಜಾರಾದಾಗ ಈ ಥರ ಟ್ರೈ ಮಾಡೋಣ. ಇವಾಗ ಆಲೂಗೆಡ್ಡೆ ಬಜ್ಜಿ ಎಲ್ಲ ಮಾಡ್ತೀವಿ, ಈರುಳ್ಳಿ ಬಜ್ಜಿ ಮಾಡ್ತೀವಿ, ಹೀರೆಕಾಯಿ ಬಜ್ಜಿನೂ ಮಾಡ್ತೀವಿ, ಮತ್ತು ಹಾಗಲಕಾಯಿ ಬಜ್ಜಿನೂ ಮಾಡ್ತೀವಿ. ಹಾಗಲಕಾಯಿ ಬಜ್ಜಿ ಮಾಡಿಲ್ಲ, ಹಾಗಲಕಾಯಿ ಬಜ್ಜಿ ಎಲ್ಲ ಮಾಡ್ತೀವಿ ರೆಗ್ಯುಲರ್ ಆಗಿ. ನೋಡೋಣ, ಟ್ರೈ ಮಾಡೋಣ. ಕಾಯ್ಬೇಕಿದು. ಸೋರೆಕಾಯಿ ಬಜ್ಜಿ ಕಲರ್ಫುಲ್ಲಾಗಿ ಏನೋ ಕಾಣಿಸ್ತಾ ಇದೆ. ಈರುಳ್ಳಿ ಸೇಮ್ ಅದೇ ಥರ ನಾದ್ಬಿಟ್ಟು ಹಾಕೋದು. ಇದು ಅಂತ ಈರುಳ್ಳಿ ಮಾತ್ರ ಚೆನ್ನಾಗಿರುತ್ತೆ. ನಾವು ಆಲ್ರೆಡಿ ಮಾಡಿದ್ವಿ, ಅದು ಮಾಡಿರ್ಲಿಲ್ಲ ಅಷ್ಟೇ. ಈರುಳ್ಳಿದಂತೂ ನೀವು ಹೆಂಗೆ ಮಾಡಿದ್ರು ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ಬಜ್ಜಿ ರೆಡಿಯಾಗಿದೆ. ಸೋರೆಕಾಯಿ ಮತ್ತು ಈರುಳ್ಳಿ ಬಜ್ಜಿ. ಇದು ಸ್ವಲ್ಪ ಮನೇಲೇ ಒಂಚೂರು ಮೆಣಸಿನ್ಕಾಯಿಂದು ಚಟ್ನಿ ಮತ್ತು ಇದು ಸ್ವೀಟ್ ಚಟ್ನಿ ಇತ್ತು, ಅದಕ್ಕೆ ಎತ್ಕೊಂಡಿದ್ದೀನಿ. ಹೇಗಿದೆ ನೋಡೋಣ. ಚಟ್ನಿ ಎಲ್ಲ ಇಷ್ಟ ಇಲ್ಲ, ಹಂಗೆ ತಿನ್ನೋಕೆ ಚೆನ್ನಾಗಿದೆ. ಚಟ್ನಿಗಿಂತ ಏನೋ ಹಾಗೆ ತಿನ್ಕೋಬೋದು, ಆ ಥರ ಇದೆ. ನನಗೆ ಖಾರದ್ದೇನು ಇಷ್ಟ ಇಲ್ಲ ಯಾವಾಗ್ಲೂ, ಸ್ವೀಟ್ ಆದರೆ ಇಷ್ಟ. ಚೆನ್ನಾಗಿದೆ, ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಹೇಗೆ ಬಂತಂತ ಕಮೆಂಟ್ ಮಾಡಿ. Thank you for watching friends.